ಇಂದು ನೆನೆಯಸಲಿ ನವಚೇತೆ ನಿನ್ನ ಭಕ್ತರನ್ನು.
ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಪ್ರಾರಂಭ ಆಗ್ತಾ ಇದೆ. ಅತ್ಯಂತ ಬಾಲ್ಯವನ್ನ ವಿಕ ಒಂದು ಅಡಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಉಡುಪಿ ಜಿಲ್ಲಾ ಉಸ್ತುವಾರಿ ಸಚಿವರು ಇವರನ್ನ ಈ ಒಂದು ಕಾರ್ಯಕ್ರಮ.
ವಿವೇಕಾನಂದರ ನೂರೈವತ್ತನೇ ಜನ್ಮ ದಿನಾಚರಣೆಯ ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಪ್ರಶಸ್ತಿ ವಿಜೇತ ಮಾಸ್ಟರ್ ಪ್ರದೀಶ್ ಕೆ ಭಟ್ ಇವರಿಂದ ಚಪ್ಪಾಳೆ ಹೆಚ್ಚಿದಷ್ಟು ಕಲಾಕಾರರಿಗೆ ಉತ್ತೇಜನ. ಪರಿಶ್ರಮ ಅಭಿವೃದ್ಧಿಯ ಮಂತ್ರವನ್ನು ಪಾಲಿಸಿ ಸೆಲೆ ವಿಶ್ವ ಮಾನವ ಸ್ವಾಮಿ
ಅಭಿವೃದ್ಧಿಗೊಳಿಸಲಿಕ್ಕೋಸ್ಕರ ಸುಮಾರು ಐದು ಸಾವಿರ ರೂಪಾಯಿ ಮೊತ್ತವನ್ನ ಪ್ರತಿ ಗುಂಪುಗಳಿಗೋಸ್ಕರ ಪ್ರತಿ ಗುಂಪುಗಳ ಅಭಿವೃದ್ಧಿಗೆ ಬೀಜಧನವಾಗಿ ಸುಮಾರು ಐದು ಸಾವಿರ ರೂಪಾಯಿ ಮೊತ್ತಗಳ ಅನುದಾನವನ್ನ ಬಿಡುಗಡೆ ಮಾಡಲಿಕ್ಕೆ ಆಯಾ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಚಟುವಟಿಕೆ ಹಮ್ಮಿಕೊಂಡೆವು. ಆ ಸ್ತ್ರೀ ಶಕ್ತಿ ಗುಂಪುಗಳಿಗೆ ಸಬ್ಸಿಡಿಯನ್ನು ಕೊಟ್ಟು ಅವರು ಒಳ್ಳೆಯ ಕೆಲಸಗಳನ್ನು ಮಾಡಲಿ ಅನ್ನುವ ಕಾರಣಕ್ಕೆ ಒಂದಷ್ಟು ಕೆಲಸಗಳನ್ನು ಮಾಡುವಂತ ಯೋಜನೆಗಳನ್ನ ಸರ್ಕಾರ ಹಾಕಿಕೊಂಡಿತ್ತು. ವಿಶೇಷವಾಗಿ ಈ ಬಾಲಭವನಕ್ಕೆ ಬರುವಂತಹ ಮಕ್ಕಳು ಅತ್ಯಂತ ಎಳೆ ಮಕ್ಕಳಾಗಿರ್ತಾರೆ. ಆ ಭಾಗ್ಯಲಕ್ಷ್ಮಿ ಯೋಜನೆಯಲ್ಲಿ ಆ ಮಕ್ಕಳನ್ನ ಅಳವಡಿಸುವುದರ ಮೂಲಕ ಆ ಮ ಕಡು ಬಡವರ ಮಕ್ಕಳಲ್ಲಿ ಒಂದಿಷ್ಟು ಸಹಕಾರ ಆಗಬೇಕು ಅನ್ನೋದು ಸರ್ಕಾರದ ಚಿಂತನೆ ಆಗಿತ್ತು.
ಸಾಮಾನ್ಯವಾಗಿ ಈ ಎಳೆಯ ಮಕ್ಕಳಲ್ಲಿ ಈ ರಾಜ್ಯದಂತ ಪೌಷ್ಟಿಕ ಆಹಾರವನ್ನು ಅಂಗನವಾಡಿಗೆ ಸರಬರಾಜು ಮಾಡುವುದರ ಮೂಲಕ ಅಲ್ಲಿಯೂ ಕೂಡ ಮಕ್ಕಳ ಅಪೌಷ್ಟಿಕತೆಯನ್ನು ಹೋಗಲಾಡಿಸಲಿಕ್ಕೆ ಬೇಕಾದಂತಹ ಯೋಜನೆಗಳನ್ನ ಸರ್ಕಾರ ಹಾಕೊಂಡಿತ್ತು. ಸ್ವಾಭಾವಿಕವಾಗಿ ನಾನು ಮೊದಲೇ ಹೇಳಿದಂತೆ ಈ ಭಾಗ್ಯಲಕ್ಷ್ಮಿ ಯೋಜನೆಯಿಂದಾಗಿ ನಮ್ಮ ಕರ್ನಾಟಕ ರಾಜ್ಯದ ಅನೇಕ ಬಡವರ ಬದುಕಿನಲ್ಲಿ ಮಹತ್ತರವಾದ ಬದಲಾವಣೆ ಆದದ್ದನ್ನ ತಾವು ಗಮನಿಸಬೇಕು. ಯಾವುದಾದ್ರೂ ಒಂದು ಮಗು ಇವತ್ತು ಕಡು ಬಡವರ ಮನೆಯಲ್ಲಿ ಹುಟ್ಟಿದ್ರೆ ಆ ಮಗು ಅತ್ಯಂತ ಕಡು ಬಡವರ ಮನೆಯಲ್ಲಿ, ಯಾರೋ ಕೂಲಿ ಮಾಡೋರ ಮನೆಯಲ್ಲಿ, ಬೇರೆ ಯಾವುದೋ ಮೀನುಗಾರರ ಮನೆಯಲ್ಲಿ, ರಿಕ್ಷಾ ಚಾಲಕರ ಮನೆಯಲ್ಲಿ, ಈ ಬೇರೆ ಬೇರೆ ಕಾರಣಕ್ಕೆ ಗಾರ್ಮೆಂಟ್ ಅಲ್ಲಿ ಕೆಲಸ ಮಾಡೋರು, ಅತ್ಯಂತ ಕಡು ಬಡವರು ಅಂತ ಯಾರಿರ್ತಾರೆ ಅವ ಅಂತ ಬಡವರ ಮಕ್ಕಳಲ್ಲಿ ಹುಟ್ಟಿದಂತ ಆ ಮನೆಯಲ್ಲಿ ಹೆಣ್ಣುಮಗುವಿಗೆ ಈ ಭಾಗ್ಯಲಕ್ಷ್ಮಿ ಯೋಜನೆಯನ್ನು ಅಳವಡಿಸಿದೆವು. ಯಾವುದಾದ್ರೂ ಒಂದು ಮಗು ಆ ಬಡವರ ಮನೆಯಲ್ಲಿ ಹುಟ್ಟಿದಂತ ಒಂದು ಹೆಣ್ಣು ಮಗುವಿಗೆ ಭಾಗ್ಯಲಕ್ಷ್ಮಿ ಯೋಜನೆಯನ್ನು ನಾವು ಅಳವಡಿಸಿ ಮಾಡಿ ಆ ಮಗು ಹುಟ್ಟಿದ ಆರು ತಿಂಗಳಲ್ಲಿ ನಾವೊಂದು ಸರ್ಕಾರದಿಂದ ಒಂದು ಬಾಂಡನ್ನು ಕೊಡ್ತೇವೆ.
ಮಾನ್ಯ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ತೆಂಗಿನ ನಾರು ಅಭಿವೃದ್ಧಿ ನಿಗಮ. ಕಲಾ ಮಕ್ಕಳನ್ನು ಸನ್ಮಾನಿಸಿದಂತ.